Hello, welcome to my YouTube channel. ತಿಂಡಿ ಮಾಡಿದ್ವಿ, ಊಟ ಇನ್ನೂ ಮಾಡಿಲ್ಲ.
184 ಕೊಡ್ಬೇಕಾದ್ರೆ ನಾನು ಕೊಡ್ಲೇಬೇಕಾನೆ ಅವ್ರಿಗೆ.
ಮೈಸೂರಿಗೆ ನನ್ನ ಮಗಳಿಗೆ ಬಟ್ಟೆ ತಗೊಂಡು ನಮಗೂ ಬಟ್ಟೆ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ.
ಈಗ ನೀವು ತಗೊಂಡು ಲೆಸ್ ಮಾಡೇ ಮಾಡ್ತಾರೆ ಅವರು ಹೆಂಗೆ
ಹೇಗೆ ಏನು ಅಂತ ತೋರಿಸ್ತೀನಿ ಶಾಪಿಂಗ್ ಮಾಡಿರೋದನ್ನ.
ಹಾಂ.
ಅಣ್ಣ ಪಾಪ ಬೇಗ ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ಲೇಟಾಗಿಬಿಡುತ್ತೆ ಬರೋದು, 2 ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಇಲ್ಲ ಬೇಡ ಅಣ್ಣ, ಬೇಗ ಬನ್ನಿ, ಇನ್ನು 2 ಗಂಟೆಗೆ ಹೊಟ್ಟೋದ್ರೆ ನಾವು ಸೆಲೆಕ್ಷನ್ ಮಾಡ್ಕೊಳ್ಳೋದೇ ಅಲ್ಲಿ ಲೇಟ್ ಆಗಿಬಿಡುತ್ತೆ ಹೆಣ್ಮಕ್ಳು ಅಂದಮೇಲೆ ಅಂತ ಹೇಳಿ ಅವರು 12:30ಗೆ ಬಂದರು. ನಾನು ಅವ್ರು ಲೇಟು ಅಂತ ಹೇಳಿದ್ರಲ್ಲ, 1 ಗಂಟೆಗೆ ಹೋಗೋದು ಅಂತ ಇನ್ನೂ ರೆಡಿಯಾಗಿರಲಿಲ್ಲ. ಸದ್ಯ ಅಣ್ಣ ಬೇಗ ಬಂದರು, ನಮ್ಮದಕ್ಕೆ ಆಗಲೇ ರೆಡಿಯಾಗಿದ್ದರು, ನಾನಿನ್ನೂ ರೆಡಿಯಾಗಿರಲಿಲ್ಲ. ಆಮೇಲೆ ಹೋಗೋದನ್ನ ವೀಡಿಯೋ ಮಾಡಿಕೊಂಡೆ. ಹಾಗೆ ಮಳೆ ಸೋನೆ ಬರ್ತಾಯಿತ್ತು, ಸೋನೆ ಸ್ವಲ್ಪ ಸ್ವಲ್ಪ ಬಂತು, ಆಮೇಲೆ ಜೋರಾಗಿ ಬಂದ್ಬಿಡ್ತಾಗ ಚಿಕ್ಕಲಹಳ್ಳಿಯಲ್ಲಿ ಸ್ಟಾಪ್ ಮಾಡಿದ್ವಿ, ನಿಂತ್ಕೊಂಡ್ವಿ. ಅವರು ಜರ್ಕಿ ತೊಗೊಂಡೇ ಬಂದಿರಲಿಲ್ಲ, ನಾನು ಜರ್ಕಿ ಹಾಕ್ಕೊಂಡು ಹೋಗಿದ್ದೆ, ಯಾವುದಕ್ಕೂ ಸೇಫ್ಟಿ ಇರಲಿ ಅಂತ ವ್ಯಾನಿಟಿ ಬ್ಯಾಗ್ ಹಾಕ್ಕೊಂಡು ಹೋಗಿದ್ದೆ. ಮಳೆ ಜೋರಾಗೆ ಬಂದ್ಬಿಡ್ತು. ಅಲ್ಲೆಲ್ಲ ಅಲ್ಲೇ ನಿಲ್ಲಿಸ್ಕೊಂಡು ಅಲ್ಲಿ ಚಿಕ್ಕಲಹಳ್ಳಿಲಿ ಹಾಗೆ ನಿಂತ್ಕೊಂಡ್ವಿ, ಸುಮಾರು ಹೊತ್ತು ನಿಂತ್ಕೊಂಡ್ವಿ. ಆಮೇಲೆ ಮಳೆ ನಿಂತೋಯ್ತು. ನೋಡಿದ್ರೆ ಮುಂದೆ ಬರ್ತಾ ಬರ್ತಾ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ರೆ ಭಾರಿ ಕಷ್ಟ ಆಯ್ತಿತ್ತು. ಸುಮ್ಮನೆ ಮಳೆ ಅದಕ್ಕೆ ಹಂಗೂ ಇನ್ನೊಂದು ಸ್ವಲ್ಪ ಕಮ್ಮಿ ಆಗಲಿ, ಅಣ್ಣನೂ ಕಮ್ಮಿ ಆಗಲಿ ಅಂತ ಹೇಳ್ತಾಯಿದ್ರು. ನಿಂತ್ಕೊಂಡ್ರೆ ಆಗಲ್ಲ, ಸುಮ್ಮನೆ ಮಳೆ ಕಮ್ಮಿ ಆಗುತ್ತೆ ಅಂತ ಹೇಳಿ ಮುಂದೆ ನೋಡಿದ್ರೆ ಬಿಸಿಲು. ಆಮೇಲೆ ಬಂದ್ವಿ ಎಂಟ್ರೆನ್ಸು ಅಲ್ಲಿ ಹಾಕಿದ್ರು. ರಾಜು ನಮಗಿಂತ ಮುಂದೆನೇ ಹೊರ್ಟೋಗ್ಬಿಡ್ತಾಯಿದ್ರು ಇಬ್ಬರೂ. ಅಣ್ಣ ಪಾಪ ಅವ್ರಿಗೆ ಕಾಯಿ, ಅವ್ರೇನೋ ಕಾಯಿ ಇದೆಲ್ಲ ಕೆಲಸಕ್ಕೆ ಅಂತ ಮಾಡ್ತಾರಲ್ಲ, ಅವ್ರದ್ದೇನೋ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು. ಅಣ್ಣ ಫೋನ್ ಕಡೆಗೂ ಒಂದು ಸ್ವಲ್ಪ ಇದಾಗ್ಬಿಟ್ಟಿದ್ರು. ರಾಜುನೇ ಫಸ್ಟು ಅದಕ್ಕೆ ಕರ್ಕೊಂಡು ಮುಂದೆ ಫಾಸ್ಟಾಗಿ ಹೋಯ್ತಾನೆ ಇತ್ತು. ಅಲ್ಲೆಲ್ಲ ಮೇಲ್ಗಡೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಏನೋ ಒಂಥರ ಚೆನ್ನಾಗಿತ್ತು. ಲೈಟಿಂಗ್ಸ್ ನೋಡಬೇಕು ಅಂತ ಆಸೆ ಇತ್ತು, ಬಟ್ ಆಗೋದಿಲ್ಲ ಅದು. ಇನ್ನೊಂದ್ಸಲ ನೆಕ್ಸ್ಟ್ ಇಯರು ನೋಡಬೇಕು. ಆಮೇಲೆ ರಾಜು ಸ್ವಲ್ಪ ಸ್ವಲ್ಪ ದೂರ ಮಾತ್ರ ಸಿಗ್ತಾಯಿದ್ರು. ಆಮೇಲೆ ದೂರ ನಾವು ಹೋಗೋಕ್ಕಿಂತ ಮುಂಚೆ ತಾನೇ ಎಲ್ಲೆಲ್ಲೋ ಹೋಗ್ಬಿಟ್ಟು ನಾವು ಫೋನ್ ಮಾಡ್ಕೊಂಡು ಫೋನ್ ಮಾಡ್ಕೊಂಡು ಎಲ್ಲಿದ್ದೀಯಪ್ಪ ಅಂದ್ಕೊಂಡು ಆಮೇಲೆ ಮತ್ತೆ ಅವ್ರ ಹಿಂದೆನೇ ಹೋದ್ವಿ. ಹಾಗೆ ವೀಡಿಯೋ ಮಾಡ್ಕೋತಾ ಇದ್ದೆ ನಾನು. ರೋಡು ಲೈಟಿಂಗ್ಸ್ ಎಲ್ಲ ಏನೋ ಒಂಥರ ಚೆನ್ನಾಗಿ ಡಿಫ್ರೆಂಟಾಗಿ ಬಿಟ್ಟಿದ್ದರು. ಒಂದು ವರ್ಷವೂ ನಾನು ಹೋಗಿಲ್ಲ, ಹೋಗಬೇಕು ಅಂತ ಆಸೆ ಇತ್ತು. ಹೋಗಿ ನೋಡ್ಕೊಂಡು ನಿಧಾನಕ್ಕೆ ಬರ್ಬೋದಿತ್ತು. ಆದರೆ ನನ್ನ ಮಗಳು ಹತ್ತಿರ ಮೇಲೆ ಕಷ್ಟ ಅಲ್ವಾ, ಎಷ್ಟೋ ತನಕ ನೋಡ್ಕೋತಾರೆ ಅಂತ ಹೇಳಿ ಆಮೇಲೆ ಬಂದ್ವಿ. ಇನ್ನೇನು ಸಿಟಿ ಎಂಟ್ರೆನ್ಸಿಗೆ ಬಂದ್ವಿ. ಆಮೇಲೆ ಮುಂದೆ ಬರ್ತಾ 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 ಹೆಂಗಿರ್ಬೋದು ಲೈಟಿಂಗ್ಸು ಅಂತ ನೋಡೋಣ ಅಂತ ಆ ಕಡೆ ಈ ಕಡೆ ನೋಡ್ತಾ ಇಲ್ಲಿ ಸಿಗ್ನಲ್ ಇತ್ತಲ್ಲ, ಹಾಗೆ ಸಿಗ್ನಲಲ್ಲಿ ನಿಲ್ಲಿಸಿದ್ವಿ. ಅಲ್ಲಿ ವೈರ್ ಹಾಗೆ ಹಾಕ್ತಾಯಿದ್ರು. ಆಮೇಲೆ ಬಂದ್ವಿ ಇಲ್ಲಿ ದೊಡ್ಡ ಗಡಿಯಾರದ ಹತ್ರ. ಇಲ್ಲೂ ಟ್ರಾಫಿಕ್ ಎಲ್ಲ ತುಂಬ ಜನ, ಆಮೇಲೆ ಹಣ್ಣು ಅದೆಲ್ಲ ತಗೋತಾಯಿದ್ರು. ಆಮೇಲೆ ಈ ಕಡೆ ಹೋಗೋದು ಆ ಕಡೆ ಹೋಗೋದು ನಮಗೆ ಸಂದೀಪಣ್ಣ ಅಂತ ಅಣ್ಣಂಗೆ ಕನ್ಫ್ಯೂಸ್ ಆಯ್ತಿತ್ತು. ರಾಜು ಎಲ್ಲ ಸುಮಾರು ಆಲ್ಮೋಸ್ಟ್ ಸುಮಾರು ಕಡೆ ಓಡಾಡೈತೆ, ಆದರೆ ಅಣ್ಣಂಗೆ ಗೊತ್ತಿರಲಿಲ್ಲ.
ಆಮೇಲೆ ಇಲ್ಲಿ ಬಂದು ನಿಂತ್ಕೊಂಡ್ವಿ, ಟ್ರಾಫಿಕ್ ಮತ್ತೆ ಇದಾಯಿತು. ಆಮೇಲೆ ಆನೆ ಚಿತ್ರ ಎಲ್ಲ ಕೆಳಗಡೆ ಬಿಟ್ಬಿಟ್ಟಿದ್ರು. ಆನೆ ಗಣಪನ ಸಮಾನ ಅಲ್ವಾ ನೋಡಿ, ಅದನ್ನು ತುಣ್ಕೊಂಡು ತುಣ್ಕೊಂಡು ಹೋಗ್ತಿದ್ದಾರೆ. ಅದು ತಪ್ಪು, ಅವ್ರು ಮಾಡಬಾರ್ದಿತ್ತು, ಆದರೂ ಬಿಟ್ಬಿಟ್ಟಿದ್ದಾರೆ ಏನೋ. ಆಮೇಲೆ ಆ ಕಡೆನೂ ಅಷ್ಟೇ ಎಲ್ಲ ಟ್ರಾಫಿಕ್ಕು ಫುಲ್ಲು ಕಂಟ್ರೋಲಲ್ಲಿ ಇಟ್ಟಿದ್ರು. ಏಕೆಂದರೆ ಈಗ ದಸರಾ ಟೈಮ್ ಆಗಿರೋದ್ರಿಂದ ಫುಲ್ಲು ಟ್ರಾಫಿಕ್ಗಳಲ್ವಾ, ಪೊಲೀಸು ಆಮೇಲೆ ಟ್ರಾಫಿಕ್ ಪೊಲೀಸು ಎಲ್ಲ ಅಲ್ಲೇ ನಿಂತಿದ್ರು. ಏನು ಸಖತ್ತು ರಶಪ್ಪ. ಆಮೇಲೆ ದೊಡ್ಡ ಗಡಿಯಾರದ ಹತ್ರ ಬಂದ್ವಿ. ರಾಜು ಅವ್ರ ಅಣ್ಣಂಗೆ ಅವ್ರು ಅಲ್ಲೇ ಹೋಟೆಲ್ಗೆ ಕೆಲ್ಸಕ್ಕೆ ಹೋಗ್ತಾರೆ. ಹಾಗೆ ಮಾತಾಡಿಸ್ಕೊಂಡು ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಟ್ಟು ಬರೋಣ ಅಂತ ಅಲ್ಲಿ ಕುದುರೆಗಳು ನಿಲ್ಲಿಸಿದ್ರು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದ್ರ ಮೇಲೆ ಹೋಗೋಕೆ ಆಸೆ, ಆದರೆ ಹೇಳಿದ್ನಲ್ಲ ಹೋಗಬೇಕು ಅಂದರೆ ಯಾವುದೂ ಟೆನ್ಷನ್ ಇರಬಾರ್ದು. ಅಲ್ಲಿ ಹೋಗಿ ಬರೋಣ ಅಂದರೆ ಎಲ್ಲ ಫ್ರೀ ಇರಬೇಕು, ನನ್ನ ಮಗಳು ದೊಡ್ಡೋಳಾಗಬೇಕು, ಆಗ ಹೋಗಿ ನೋಡ್ಕೊ ಬರ್ಬೋದು. ಅಂದರೆ ಅವ್ರಿಗೆ ದುಡ್ಡು ಕೊಡಬೇಕಲ್ವ, ಸುಮ್ಮನೆ ಏನಕ್ಕೆ ನಾವು ಬೈಕಲ್ಲೇ ತಿರುಗಾಡ್ಬೋದು ಎಲ್ಲದಕ್ಕೂ ನಾವು.
A few minutes later.
ಮನೆ 12:30ಗೆ ಬಿಟ್ವಿ. ಮೈಸೂರಿಗೆ ಬರೋಷ್ಟೊತ್ತಿಗೆ ಆಗಲೇ ಟ್ರಾಫಿಕ್ ಮಧ್ಯೆ 2:15 ಆಗೋಯ್ತು. ನಮ್ಮ ಭಾವ ಇಲ್ಲೇ ಮೈಸೂರಲ್ಲಿ ದೊಡ್ಡ ಗಡಿಯಾರದ ಹತ್ರ ಕೆಲಸ ಮಾಡ್ತಾರೆ. ಊಟಕ್ಕೆ ಇಲ್ಲೇ ಬನ್ನಿ ಅಂತಂದಿದ್ರು. ಸೊ ಊಟ ಇವಾಗ ಇಲ್ಲೇ ಮಾಡ್ತಾ ನಾನು, ರಾಜು, ಸಂದೀಪಣ್ಣ ನಾವು ದೋಸೆ ತಗೊಂಡ್ವಿ. ವಡೆ ಎಲ್ಲ ಚೆನ್ನಾಗಿದೆ. ಅವರು ಅನ್ನ ಸಾಂಬಾರು ಊಟ ಮಾಡ್ತಾ ಇದ್ದಾರೆ. ಊಟ ಎಲ್ಲ ಚೆನ್ನಾಗಿತ್ತು. ನನಗಂತೂ ದೋಸೆ, ಮಸಾಲೆ ದೋಸೆ ತಿಂದ್ವಿ ನಾನು, ಅದಕ್ಕೆ ಸಕ್ಕತ್ತಾಗಿತ್ತು. ಚೆನ್ನಾಗಿ ಮಾಡ್ತಾರೆ ಅಡುಗೆ ಊಟ ಎಲ್ಲ. ಅಲ್ಲೆಲ್ಲ ಬಲೂನ್ಸ್ ಎಲ್ಲ ಹೊರಗಡೆ ಎಲ್ಲ ಇಟ್ಕೊಂಡು ಪಾಪ ಅವ್ರಿಗೂ ಜೀವನ ನಡಿಬೇಕಲ್ಲ ಪಾಪ, ಎಲ್ಲ ಇಟ್ಕೊಂಡಿದ್ರು. ಆಮೇಲೆ ನೋಡಿ ಅಲ್ಲೆಲ್ಲ ಫುಲ್ಲು ಹೊರಗಡೆ ಶೂಸ್ ನೋಡೋದಾಗಲಿ ಬಟ್ಟೆ ನೋಡೋದಾಗಲಿ ಎಲ್ಲ ತಗೋತಾ ಇರ್ತಾರಲ್ಲ. ಸಿಟಿ ಅಂದಮೇಲೆ ಏನೇನಾದ್ರು ತಗೊಳ್ತಾ ಇರ್ತಾರಲ್ವ. ಮನ್ನಾರ್ಸ್ ಎಲ್ಲಿ ಅಂತ ನನಗೂ ಗೊತ್ತಿಲ್ಲ, ರಾಜಕ್ಕೂ ಗೊತ್ತಿಲ್ಲ. ನಮ್ಮದಕ್ಕೆ ಹೋಗಿದ್ರಂತೆ, ಅವರು ಮರ್ತ್ಬಿಟ್ಟಿದ್ರು. ಆಮೇಲೆ ಅಣ್ಣಂಗೂ ಸಂದೀಪ್ ಅಣ್ಣಂಗೂ ಗೊತ್ತಿಲ್ಲ. ನಾವು ಆಮೇಲೆ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ವಿ. ಆಮೇಲೆ ಮನ್ನಾರ್ಸ್ ಅಂತ ಅಲ್ಲಿ ಇತ್ತು, ಅದು ಸ್ಲಿಪ್ಪರ್ ಅಂಗಡಿ ಮಾಡಿಬಿಟ್ಟಿದ್ದಾರೆ ಮನ್ನಾರ್ಸ್ ಅವರೇ. ಅದು ಅಂದರೆ ನಾನು ಜಾಸ್ತಿ ಓಡಾಡ್ತಿರ್ಲಿಲ್ಲ, ನನಗೂ ಅಷ್ಟು ಗೊತ್ತಿಲ್ಲ ಮೈಸೂರು ಸಿಟಿಲಿ ಓಡಾಡೋದಕ್ಕೆ. ರಾಜು ಆಲ್ಮೋಸ್ಟ್ ಓಡಾಡ್ತಿತ್ತು, ರಾಜು ನೋಡಿರಲಿಲ್ಲ ಅನಿಸುತ್ತೆ, ಗೊತ್ತಾಗಲಿಲ್ಲ. ಆಮೇಲೆ ಟಾಪ್ಸ್ ಎಲ್ಲ ಹೊರಗಡೆ ಹಾಕಿದ್ರು. ಆಮೇಲೆ ಸಿಕ್ತು ಕೊನೆಗೂ ಮನ್ನಾರ್ಸ್ ಅಂಗಡಿ. ಅದೇ ರೋಡಲ್ಲಿ ಸ್ಟ್ರೈಟ್ ಬಂದ್ವಿ. ಆಮೇಲೆ ನಾವು ಎಲ್ಲ ತಪ್ಪಿಸ್ಕೊಬಿಟ್ಟಿದ್ವಿ. ಬಂದು ಅವರು ಗಾಡಿ ಹಾಕೋಕ್ಕೆ ಅಂತ ಹೋದರು. ಒಳಗಡೆ ರಶ್ಶು ನೀವೇ ನೋಡ್ತಿದ್ದೀರಾ, ಯಪ್ಪ ಕಾಲಿಡೋಕ್ಕೆ ಜಾಗ ಇಲ್ಲ. ಆ ಬಿಲ್ಡಿಂಗ್ಸು ಅಷ್ಟೇ, ಒಂದು ಕಡೆ ಇನ್ನೊಂದು ಕಡೆ ಕೊಡಬೇಕು, ಸಖತ್ತು ಜನ. ಯಪ್ಪ ಒಳಗಡೆ ಎಷ್ಟೊತ್ತಿಗೆ ಬರೋದು ಅನ್ನಂಗೆ ಆಗ್ಬಿಟ್ಟಿತ್ತು. ಕಾಲು ನಿಂತು ನಿಂತು ಯಾವ್ದು ನೋಡೋದು ಯಾವ್ದು ತಗೊಳ್ಳೋದು, ಫ್ಲೋರ್ ಮೇಲೆ ಫ್ಲೋರ್ ಇತ್ತು. ಹಾಗೆ ವೀಡಿಯೋ ಮಾಡಿಕೊಂಡೆ. ಅಲ್ಲಿ ವೀಡಿಯೋ ಜಾಸ್ತಿ ಮಾಡೋಕ್ಕೂ ಆಗಲಿಲ್ಲ, ಅಷ್ಟು ಜನ. ಏನು ನೋಡೋಕೆ ತಾನೇ ಬಿಡ್ತಾರಾ, ಪಕ್ಕದಲ್ಲೇ ದೂಕ್ತಾರೆ, ಹಿಂದೆ ಮುಂದೆ ಏನೂ ನೋಡೋದಿಲ್ಲ.
ನಾವು ಯಾವ್ದು ತಗೊಳ್ಳೋದು, ಎಲ್ಲಿ ತಗೊಳ್ಳೋದು ಅಂತ ಹಾಗೆ ನೋಡ್ತಾಯಿದ್ವಿ. ಕೊನೆಗೂ ಒಂದು ಕಡೆ ಹೋದ್ವಿ. ಸೀರೆಗಳೆಲ್ಲ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ನಾವು ಜಾಸ್ತಿ ಮೈಸೂರಿಗೆ ಹೋದರೆ ಮನ್ನಾರ್ಸ್ಗೆ ಹೋಗೋದು. ಆ ಸೀರೆ ಇಷ್ಟ ಆಗೋಯಿತು ನನಗಂತೂ, ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ವರ್ಕ್ ಐತೆ, ನೋಡಿದ ತಕ್ಷಣ ಇಷ್ಟ ಆಯಿತು. ಆಮೇಲೆ ಎರಡು ಸೀರೆ ರಾಜು ಇನ್ನೊಂದು ಸೀರೆ ತಗೋ ನೀನು ಅಂತಂತು. ಒಂದು ಸೀರೆ ಅಮ್ಮ ದುಡ್ಡು ಕೊಡ್ತೀನಿ ಅಂತಂದಿತ್ತು ನಮಗೆ ನಾಮಕರಣಕ್ಕೆ, ಅಮ್ಮನ ಮನೆಯವ್ರು ಕೊಟ್ಟು ತಗೊಡ್ಬೇಕಲ್ಲ, ಕೊಡ್ತೀನಿ ಅಂದಿತ್ತು. ಇನ್ನೊಂದು ಸೀರೆ ರಾಜು ಎಕ್ಸ್ಟ್ರಾ ತಗೊಟ್ಟು. ಸರಿ ಅಂತ ಹೇಳಿ ನನ್ನ ಬಟ್ಟೆ ಕಲೆಕ್ಷನ್ ಮಾಡ್ಕೊಂಡು ರಾಜು ಬಟ್ಟೆ ನೋಡೋಣ ಅಂತ ಹಾಗೆ ಶರ್ಟ್ಗಳನ್ನ ನೋಡ್ತಿದ್ವಿ. ಆಮೇಲೆ ಏನು ಅಲ್ಲೂ ಅಷ್ಟೇ ಶರ್ಟ್ ತೊಗೊಳ್ಳೋ ಹತ್ರ ಏನು ಜಾಸ್ತಿ ರಶ್ ಇರಲಿಲ್ಲ. ಯಾಕೆಂದರೆ ಜಾಸ್ತಿ ಹುಡುಗಿರು ನಾವೇ ಅಲ್ವಾ ಶಾಪಿಂಗ್ ಮಾಡೋದು, ಹಾಗಾಗಿ ಅಲ್ಲೇನು ರಶ್ ಇರಲಿಲ್ಲ.
A few minutes later.
ಅಲ್ಲಿ ತಮಾಷೆ ಮಾಡಿಕೊಂಡು ಅವರು ಏನೇನೋ ರೇಗಿಸ್ಕೊಂಡು, ಅಯ್ಯೋ ಇವ್ರು ಹೆಂಗಸ್ರ ಜೊತೆ ಸೀರೆ ತಗೊಳಕ್ಕೆ ಬರಬಾರ್ದಪ್ಪ ಅಂತ ನನ್ನ ರೇಗಿಸ್ಕೊಂಡು. ಆಮೇಲೆ ಬಿಲ್ಲು ಅಂದರೆ ಬಿಲ್ಲು ಒಂದು ಬಿಲ್ ಕೊಡ್ತಾರೆ, ಮತ್ತೆ ಇನ್ನೊಂದು ಕಡೆ ತೊಗೊಂಡೋಗಿ ಮತ್ತೆ ಇನ್ನೊಂದು ಕಡೆ ತಗೊಂಡು ಅವ್ರಿಗೆ ಎಲ್ಲ ಬಿಲ್ಲ ಅವ್ರು ಎಂಟ್ರಿ ಮಾಡಿಕೊಂಡು ಅವರೇ ಇಟ್ಕೊಂಡು ಲಾಸ್ಟಲ್ಲಿ ಆಮೇಲೆ ತಗೊಂಡು ಬಂದ್ವಿ ಕಣಪ್ಪ. ಹಂಗೂ ಹಿಂಗೂ ನಾವು ಹೋದಾಗ ಆಗಲೇ ಸುಮಾರು ಇದಾಗ್ಬಿಟ್ಟಿತ್ತು. ಆಮೇಲೆ ಪಾಪು ಡ್ರೆಸ್ ನೋಡೋಣ ಅಂತ ಆ ಅಂಗಡಿಗೆ ಹೋದ್ವಿ, ಯಾಕೋ ಇಷ್ಟ ಆಗಲಿಲ್ಲ. ಅವ್ರೇನು ತೋರಿಸ್ತಾನೆ ಇರಲಿಲ್ಲ ಕರೆಕ್ಟಾಗಿ, ಚೆನ್ನಾಗಿ ಇರಲಿಲ್ಲ ಅಷ್ಟು ಯಾಕೋ. ನಾನು ನೋಡ್ತಾಯಿದ್ದೆ ಸ್ವಲ್ಪ ಚುಚ್ಚುದಂಗಿರುತ್ತೆ ಅಂತ ಹೇಳಿ ಬೇರೆ ನೋಡೋಣ ಅಂತ ಹೇಳಿ ಅವ್ರು ಏನಿದ್ರು ಏನೋ ಒಂಥರ ಸಿಂಪಲಾಗಿ ತೋರಿಸ್ತಿದ್ರು, ಮತ್ತು ಜಾಸ್ತಿ ಜಾಲರಿ ತೋರಿಸ್ತಾಯಿದ್ರು. ಅದು ಚೆನ್ನಾಗಿತ್ತು, ಆದರೆ ಒಳಗಡೆ ಏನೋ ಒಂಥರ ಸ್ವಲ್ಪ ಕರೆಯಾದಾಗಿತ್ತು. ಆಮೇಲೆ ಆಚೆ ನೋಡ್ತಿದ್ದೀರಲ್ಲ ನೀವೇ, ಯಪ್ಪ ಅಂಗಡೀಲಿ ಗಿಜಿ ಗಿಜಿ, ಹೊರ್ಗಡೆನೂ ಅಷ್ಟೇ ನೀವೇ ನೋಡ್ತಿದ್ದೀರಾ, ಸಖತ್ತು ರಶ್ಶು ಯಪ್ಪ. ಅಲ್ಲೇ ಬಟ್ಟೆ ಅಂಗಡಿ ಅಲ್ಲಲ್ಲೇ ಪಕ್ಕ ಪಕ್ಕದಲ್ಲೇ ಇವೆ. ಅಯ್ಯೋ ನಾವು ಆಮೇಲೆ ಅಲ್ಲಿ ಇಷ್ಟ ಆಗಲಿಲ್ಲ ಪಾಪು ಡ್ರೆಸ್ಸು. ಆಮೇಲೆ ಇಲ್ಲೇ ಅದ್ರ ಪಕ್ಕದಲ್ಲೇ ಹೊರ್ಗಡೆ ನಿಂತಿದ್ರು ಅವರು, ಮೇಲ್ಗಡೆ ನಡೀರಿ ಅಂತ ಕಳಿಸಿದ್ರು. ಅಲ್ಲಿ ನೋಡೋಣ ಅಂತ ಹಾಗೆ ತೋರಿಸಿ ಅಂತ ಹೇಳಿ ಅದು ಇದು ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು, ತಗೊಳ್ಳೋಣ ಅಂತ ಹೇಳಿ. ಆಮೇಲೆ ಜ್ಯುವೆಲರಿ ಅಂಗಡಿ ಹೊರ್ಗಡೆನೇ ಇತ್ತು, ಅಲ್ಲಿ ನೋಡೋಣ ಅಂತ ನೋಡಿದ್ವಿ. ಅಲ್ಲಿ ಯಾಕೋ ಬೇಡ ಅಂತ ಮುಗಿಸ್ಕೊಂಡು ಬೇರೆ ಕಡೆ ನೋಡ್ಕೊಂಡು ಹೋಗೋದ ಅಂತ ಹಾಗೆ ನಡ್ಕೊಂಡು ಬೈಕ್ನ ಸೈಡಿಗೆ ಹಾಕಿ ನಡ್ಕೊಂಡು ಹಾಗೆ ಹೋಗ್ತಾ ಇದ್ದು ನಾನು, ನಮ್ಮ ಅತ್ತಿಗೆ, ಅಣ್ಣ. ರಾಜು ವೀಡಿಯೋ ಮಾಡ್ಕೊಂಡು ಬರ್ತಾಯಿತ್ತು. ಆಮೇಲೆ ಕಬ್ಬನ್ನ ಕುಡಿಯೋಣ ಅಂದ್ಕೊಂಡು ಬೇಡ ಅಂತ ಆಮೇಲೆ ಕುಡಿಯೋಣ ಅಂತ ಹೇಳಿ ಹೋದ್ವಿ. ಟ್ರಾಫಿಕ್ ಎಲ್ಲ ತುಂಬ ಇತ್ತು. ಹಾಗೆ ನಿಧಾನಕ್ಕೆ ನೋಡಿಕೊಂಡು ಇಲ್ಲಿ ಒಡವೆ ಸೆಟ್ಟು ನೋಡೋಣ ಅಂತ ಹೋದ್ವಿ. ಅಲ್ಲೇನು ಸಖತ್ತು ಕಾಸ್ಟ್ಲಿ ಹೇಳಿಬಿಟ್ರು, ಇದೆಲ್ಲ ನಮ್ಗೆ ಆಗಿ ಬರಲ್ಲ ಅಂತ ಹೇಳಿ. ಹಾಗೆ ಇಲ್ಲಿ ಹಾಡೆಲ್ಲ ಹೇಳ್ತಾಯಿದ್ರು. ಆಮೇಲೆ
A few minutes later.
ಹೆವಿ ಖಾರ. ಅಯ್ಯೋ, ಈ ನನ್ನ ಮಗ ಹಾಕಿಸ್ಬಿಟ್ಟು ನಮಗೆ ಕಣ್ಣಲ್ಲಿ ನೀರು ಬತ್ತಾದೆ.
ಜ್ಯುವೆಲರಿ ಮತ್ತು ಬಳೆ ಎಲ್ಲ ಸೆಟ್ಟು ತಗೊಂಡೆ. ಅದು ಹೇಗೆ ಯಾವ ಥರ ಇದೆ ಅಂತ ಆಮೇಲೆ ತೋರಿಸ್ತೀನಿ. ಬಿಲ್ ಅವರು ಹೊರಗಡೆ ರಾಜು ಎಲ್ಲ ಹೋಗಿದ್ರು, ಅಣ್ಣನೂ ರಾಜುನು. ಬಿಲ್ ಹಾಕಿಸ್ತಾ ಇದ್ದೆ, ಅಷ್ಟೊತ್ತಿಗೆ ಬಂದರು. ಬಿಲ್ ಹಾಕ್ಸೋ ಟೈಮಲ್ಲಿ ಅವರೇ ಅಲ್ವಾ ಕ್ಯಾಶ್ ಕೊಡೋರು. ಆಮೇಲೆ ಬಿಲ್ ಹಾಕಿಸ್ಕೊಂಡು ಹಾಗೆ ನೋಡಿಕೊಂಡು ಚೆನ್ನಾಗಿತ್ತು ಅಂಗಡೀಲೆಲ್ಲ. ಆಮೇಲೆ ಬಂದ್ವಿ. ಸೆಕೆ ಸೆಕೆ ಆಯ್ತಿತ್ತಲ್ಲ, ಹಾಗೆ ಸುಸ್ತಾಯ್ತಿತ್ತಲ್ಲ, ಅದಕ್ಕೆ ಹಣ್ಣಿನ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಜ್ಯೂಸ್ ಕುಡಿಯೋಣ ಅಂತ ಮೂಸಂಬಿ ಜ್ಯೂಸ್ ಹೇಳಿ ರಾಜು ಕುಡಿಲಿಲ್ಲ, ನಾನು ಅಣ್ಣ ಮತ್ತು ಅದಕ್ಕೆ ಮೂರು ಜನನೂ ಕುಡಿದ್ವಿ. ಕುಡಿದು ಹಾಗೆ ಆ ಕಡೆ ಎಲ್ಲ ನೋಡ್ತಾ ಇದ್ವಿ. ಸಂಜೆ 5 ಗಂಟೆ ಹಾಗೆ ಹೋಯಿತು, ಟೈಮ್ ಆಗೋದೇ ಗೊತ್ತಾಗಲಿಲ್ಲ. ಆಮೇಲೆ ಹೊರಡೋಣ ಅಂತ ಮುಂದೆ ಬಂದ್ವಿ, ಸಿಗ್ನಲ್ ಇತ್ತು, ಹಾಗೆ ನಿಂತ್ಕೊಂಡ್ವಿ ಅಲ್ಲೇ. ಟ್ರಾಫಿಕ್ ಪೊಲೀಸು ಎಲ್ಲ ಕಡೆನೂ ಬರೀ ಅವರೇ. ಅಯ್ಯಪ್ಪ, ಮೈಸೂರಲ್ಲಿ ಹೋದರೆ ದಾರಿ ತಪ್ಪಿದ್ರೆ ಗೊತ್ತೇ ಆಗೋದಿಲ್ಲ. ಆಮೇಲೆ ಒಟ್ಟಿಗೆ ಹೋಗ್ತಿದ್ವಿ, ಅಪ್ಪ ನಿಂತ್ಕೊ ಒಟ್ಟಿಗೆ ಹೋಗೋದ ಅಂತ ಹೇಳಿ ಆಮೇಲೆ ಎಲ್ಲೋ ದಾರಿನೇ ತಪ್ಪಿಬಿಟ್ಟು ರಾಜು ಎಷ್ಟು ಬೇಗ ಹೊರಟೋಯ್ತು ಅಂತಂದರೆ ಗೊತ್ತಾಗಲಿಲ್ಲ. ಸೊ ಅಣ್ಣಂಗೆ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಂಡೆ, ನಾನೇನು ಜಾಸ್ತಿ ಓಡಾಡಿಲ್ವಲ್ಲ, ನನಗೆ ಅಷ್ಟು ಗೊತ್ತೂ ಆಗಲಿಲ್ಲ. ಆಮೇಲೆ ಅಲ್ಲಿ ಮುಂದೆ ಹೋಗ್ತಿದ್ದಾರಲ್ಲ, ಮುಂದೆ ಅವ್ರನ್ನ ಕೇಳಿದ್ವಿ, ಇದು ಇಲ್ವಾಲಕ್ಕೆ ಹೋಗುತ್ತಾ ಅಂತ. ರಾಜು ಆಲ್ರೆಡಿ ಹೊರಟೆ ಹೋಗಿದ್ರು, ಎಲ್ಲಿದ್ದೀರಾ ಅಂತ ಫೋನ್ ಮಾಡಿದ್ರು. ನಾವು ಎಲ್ಲ ದಾರಿ ತಪ್ಪಿಬಿಟ್ಟಿದ್ದೀವಿ ಅಂತ. ಇದು KRSಗೆ ಹೋಗೋ ರೋಡು, ನಮಗೆ ಗೊತ್ತಾಗಲಿಲ್ಲ ಅಷ್ಟು. ಅವ್ರನ್ನ ಮುಂದೆ ಕೇಳಿದ್ವಿ, ಹೋಗುತ್ತೆ ಕಣಪ್ಪ ಅಂತಂದರು. ಸ್ಟ್ರೈಟಾಗೆ ಬಂದ್ವಿ. ಅಯ್ಯೋ, ಆ ಕಡೆ ಹೋಗಿದ್ರೆ ಹತ್ರನೇ ಆಗ್ತಿತ್ತು, ಅಣ್ಣಂಗೆ ಗೊತ್ತಿರಲಿಲ್ಲ ಅನಿಸುತ್ತೆ, ನನಗೂ ಗೊತ್ತಿರಲಿಲ್ಲ. ಸುಮಾರು ದೂರನೇ ಆಗೋಯ್ತು, ಸುಮ್ಮನೆ ಟೈಮು ವೇಸ್ಟ್ ಆಯಿತು. ಅವ್ರು ಆಗಲೇ ಆಲ್ರೆಡಿ ನಾನು ಹೋಗ್ತಿದ್ದೀನಿ ಎಲ್ಲಿದ್ದೀರಾ ಅಂದ್ಕೊಂಡು ಫೋನ್ ಮಾಡಿದ್ರು, ಏನೇನು ಮಾಡೋದು. ಆಮೇಲೆ ಸಾಗರಕಟ್ಟೆ ಬಂದ್ವಿ. ನೀರು ಮಾತ್ರ ಸಕ್ಕದಾಗಿ ತುಂಬೋಗೈತೆ, ನೋಡೋಕೆ ಎರಡು ಕಣ್ಣು ಸಾಲದು. ಆದ್ರೂ ಅದು ಪಕ್ಕ ಹೋದರೆ ಯಪ್ಪ ಎಲ್ಲಿ ಬಿದ್ದುಬಿಡ್ತೀವೋ ಅನ್ನೋದೊಂದು ಭಯನೇ ಆಗ್ಬಿಡುತ್ತೆ, ಅಷ್ಟು ನೀರಿತ್ತು. ಚೆನ್ನಾಗಿತ್ತು ಏನೋ ಒಂಥರ. ನಿಲ್ಸೋಕ್ಕೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಅಲ್ಲೆಲ್ಲೂ ನಿಲ್ಲಿಸಲಿಲ್ಲ. ಆಮೇಲೆ ಹಾಗೆ ಅವರು ಊರಿಗೆ ಆಲ್ರೆಡಿ ಹೊರಟೆ ಹೋಗಿದ್ರು. ನಾವು ಎಲ್ಲೆಲ್ಲೋ ಸುತ್ಕೊಂಡು ಏನೇನೋ ಆಯಿತು ಅನ್ನೋ ಥರ ನಮ್ಮದು ನಾವು ಆಮೇಲೆ ಬಂದ್ವಿ. ಏನು ಕಾರೆಲ್ಲ ಚಿಕ್ಕದು ರೋಡು, ಯಪ್ಪ ಕಾರೆಲ್ಲ, ಕಾರು ಬಸ್ಸು ಲಾರಿ ಎಲ್ಲ ಒಂದೇ ಕಡೆ ನೋಡಿ, ಅಲ್ಲಿ ಜಾಗನೇ ಇಲ್ಲ. ಸಡನ್ನಾಗಿ ಬಂದೇ ಬಿಡ್ತಾರೆ, ನಾವು ಸಡನ್ನಾಗಿ ನೋಡಲಿಲ್ಲ ಅಂತಂದರೆ ಸರಿಯಾಗಿ ಗುದ್ದೇ ಬಿಡೋದೆ ಅವರು. ಆಗಲೇ ಆಲ್ರೆಡಿ ಅವ್ರ ಮನೆಗೆ ಹೋಗ್ಬಿಟ್ಟಿದ್ರು, ನಾವಿನ್ನೂ ಹೋಗಿರಲಿಲ್ಲ. ಎಲ್ಲಿ ಬರ್ತಾಯಿದ್ದೀರಾ ಎಲ್ಲಿ ಬರ್ತಾಯಿದ್ದೀರಾ ಅಂತ ಫೋನ್ ಮಾಡ್ತಾನೆ ಇದ್ದರು. ಬರ್ತಿದ್ದೀವಿ ಬರ್ತಿದ್ದೀವಿ ಅಂತಂದು. ಅಲ್ಲೆಲ್ಲ ಪೈರೆಲ್ಲ ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬೆಳೀತಾರೆ ನಮ್ಮ ಕಡೆ ಎಲ್ಲ. ಹಾಗೆ ಕತ್ತಲೆ ಆಗೋಯ್ತಲ್ಲ, ಸ್ವಲ್ಪ ಆಗಲೇ ಇನ್ನೇನು ಬಂದ್ವಿ ಊರ ಹತ್ತತ್ರ. ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು, ನಮ್ಮ ಆಂಟಿ ಮಾಡಿದ್ರು.
A few minutes later.
ನಾವು ಮನೆ ಬಿಟ್ಟಾಗ 12:45 ಆಗಿತ್ತು. ಅಣ್ಣ ಲೇಟ್ ಆಗುತ್ತೆ, 2 ಗಂಟೆಗೆ ಬರ್ತೀನಿ ಅಂತ ಹೇಳ್ತಾಯಿದ್ರು ರಾಜು ಫ್ರೆಂಡ್ ಅವರು. ಅಣ್ಣ ತುಂಬ ಏನಾದರೂ ನಾವು ಹಣ ಬನ್ನಿ ಕೆಲಸ ಐತೆ, ಇಲ್ಲ ಏನಾದರೂ ಫಂಕ್ಷನ್ ಐತೆ ಅಂದರೂ ಕೂಡ ಪಾಪ ಬರ್ತಾರೆ. ಕಷ್ಟದಲ್ಲಿ ಸಹಾಯ ಮಾಡೋರನ್ನ ನೆನ್ಕೋಬೇಕು. ಸಂದೀಪ್ ಅಣ್ಣಂಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೋಗೋ ನಾಳೆ ನನಗೆ ನಿನ್ನೆ ಕೇಳಿದೆ ಅಣ್ಣನ, ಅಣ್ಣ ಫ್ರೀ ಇದ್ದರೆ ಬನ್ನಿ, ಹೀಗೆ ಬಟ್ಟೆ ತಗೊಬರಕ್ಕೆ ಹೋಗೋಣ ಅಂತ ಹೇಳಿ, ಸರಿ ಕಣಪ್ಪ ಬರ್ತೀನಿ ಅಂತ ಹೇಳಿದರು. ಅವರು ಏನೋ ಕೆಲಸ ಇತ್ತಂತೆ ಪಾಪ, ಅವರು ಯಾರಿಗೋ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟು ಆಮೇಲೆ 2 ಗಂಟೆ ಮೇಲೆ ಬರ್ತೀನಿ ಅಂತ ಹೇಳ್ತಾಯಿದ್ರು ಅಣ್ಣ. ಅಣ್ಣ ಬನ್ನಿ ಅಣ್ಣ, ಪಾಪು ಬಿಟ್ಬಿಟ್ಟು ಹೋಗ್ತೀವಿ ಮೊದಲೇ, ಆಮೇಲೆ ನೈಟು ನಾವು ಸೀರೆ ಕಲೆಕ್ಷನ್ ಮಾಡೋದೇ ಲೇಟ್ ಆಗುತ್ತೆ ಹೆಣ್ಮಕ್ಳು, ಆಮೇಲೆ ಮನ್ನರ್ಸಲು ಮೈಸೂರು ಅಂದಮೇಲೆ ಇವಾಗ ಎಲ್ಲ ರಶ್ ಇರುತ್ತೆ ಅಂತ ಹೇಳಿ ಬೇಗ ಬನ್ನಿ ಅಣ್ಣ ಅಂತ ಹೇಳಿದೆ. ಆ ಅಣ್ಣ ಬಂದರು, ನಾನು ಇನ್ನೂ ರೆಡಿಯಾಗಿರಲಿಲ್ಲ. ನನ್ನ ಮಗಳಿಗೆ ಹಿಟ್ಟೆಲ್ಲ ಮಾಡಿ ತಿನ್ನಿಸಿ ಅವಳಿಗೆ ರೆಡಿ ಮಾಡಿಬಿಟ್ಟು ಅಮ್ಮನ ಕೈಲಿ ಕೊಟ್ಟು ಹೋದೆ. ಸದ್ಯಕ್ಕೆ ನನ್ನ ಮಗಳು ನಮ್ಮ ಅಮ್ಮನ ಹತ್ರ ಸುಮ್ಮನೆ ಆಟಾಡ್ತಾಳೆ, ನಮ್ಮ ಅತ್ತಿಗೆ ಮಗಳು ಇದ್ಲು, ಆಟಾಡಿಸ್ಕೊಂಡಿರ್ತೀನಿ ಅಂದ್ಬಿಟ್ಟು ಅವಳು ಸಮಾಧಾನವಾಗಿರ್ತಾಳಲ್ಲ, ಅದೇ ಧೈರ್ಯದ ಮೇಲೆ ನಾವು ಹೋದ್ವಿ. ಮುಂದೆ ಹೋದ್ವಿ, ಬಸವರಾಜಪುರದಲ್ಲಿ ಮಳೆ ಬಂದ್ಬಿಡ್ತು. ಸ್ವಲ್ಪ ಸ್ವಲ್ಪ ಬಂತು, ಇಲ್ಲೇನೋ ಸೋನೆ ಬಂದು ನಿಂತಿತ್ತು, ನಿಂತೋಯ್ತಲ್ಲ ಅಂತ ಹೇಳಿ ಮುಂದೆ ಹೋದ್ವಿ, ಅಲ್ಲಿ ಮಳೆ ಬಂದ್ಬಿಡ್ತು. ನಾನು ಸತಿ ಜರ್ಕಿ ಹಾಕ್ಕೊಂಡಿದ್ದೆ ಬ್ಯಾಗ್ ಒಳಗಡೆ. ಇವರು ರಾಜು ಅಣ್ಣ ಮತ್ತು ನಮ್ಮ ಅತ್ತಿಗೆ ಏನೂ ತಗೊಂಡಿರಲಿಲ್ಲ. ನಾನು ಆಮೇಲೆ ಚಿಕ್ಕಲಾಲಹಳ್ಳಿಗೆ ಹೋದ್ವಿ. ನಮ್ಮೂರಿಂದ ಅದು ಒಂದು 5 ಕಿಲೋಮೀಟ್ರು 4 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ನಿಂತ್ಕೊಂಡ್ವಿ. ಆಮೇಲೆ ಸ್ವಲ್ಪ ಕಮ್ಮಿ ಆಯಿತು. ಆಮೇಲೆ ನಮ್ಮ ಅತ್ತಿಗೆ ಮಳೆ ಬರುತ್ತೆ ಆಮೇಲೆ ಹೋಗೋಣ ಅಂತಂತಿದ್ರು. ನಿಂತ್ಕೊಂಡ್ರೆ ಆಗೋದಿಲ್ಲ, ಸುಮ್ಮನೆ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಹೊರಟ್ವಿ. ಆಮೇಲೆ ಮುಂದೆ ಹೋಗ್ತೀವಿ, ಸಾಗರಕಟ್ಟೆ ಮುಂದೆ ಮುಂದೆ ಹೋಗ್ತೀವಿ, ಮೈಸೂರಿಗೆ ಮಳೆನೇ ಇರಲಿಲ್ಲ. ಅದಕ್ಕೆ ಸರಿ ಅಂತ ಹೇಳಿ ಫುಲ್ಲು ಟ್ರಾಫಿಕ್ಕು. ಅಯ್ಯಪ್ಪ, ಮೈಸೂರಲ್ಲಿ ಲೈಟಿಂಗ್ಸು ಒಳ್ಳೆ ಸಖತ್ತಾಗಿ ಆನ್ ಮಾಡಿದರು. ಅಂದರೆ ಆನ್ ಮಾಡಿರಲಿಲ್ಲ, ಲೈಟಿಂಗ್ಸ್ ಎಲ್ಲ ಬಿಡ್ತಾಯಿದ್ರು, ಇನ್ನು ಸಖತ್ತಾಗಿ ಬಿಡ್ತಿದ್ರು. ನಾವು ಲೈಟಿಂಗ್ಸ್ ನೋಡ್ಕೊಬರೋಣ ಅಂತ ನೋಡ್ಕೊ ಬರ್ಬೋದಿತ್ತು, ಆದರೆ ನನ್ನ ಮಗಳು ಇನ್ನೂ ಚಿಕ್ಕವಳು ಪಾಪು ಅಲ್ವಾ, ಇನ್ನು ಬರೋದಿನ್ನು ಎಷ್ಟೊತ್ತಾಗುತ್ತೋ ಏನೋ. ಸೀರೆ ಕಲೆಕ್ಷನ್ ಮಾಡಿಕೊಂಡು ಆಮೇಲೆ ನಾವು ಸೀರೆ ಕಲೆಕ್ಷನ್ ಮಾಡ್ಕೊಂಡ್ವಿ. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಸೀರೆ, ನನ್ನ ಮಗಳಿಗೆ ಯಾವ ಬಟ್ಟೆ, ಆಮೇಲೆ ಅದ್ರ ಬಿಲ್ಲು ಎಲ್ಲ ಆಮೇಲೆ ಇನ್ನೊಂದು ವೀಡಿಯೋದಲ್ಲಿ ನಾಳೆ ಮಾಡಿ ತೋರಿಸ್ತೀನಿ. ಯಾವ ಯಾವ ರೀತಿ ತೊಗೊಂಡ್ವಿ, ಏನೇನು ಕಲೆಕ್ಷನ್ ತೊಗೊಂಡ್ವಿ ಅಂತ ತೋರಿಸ್ತೀನಿ. ಬರೋದು ಮನೆಗೆ ಲೇಟ್ ಆಗೋಯ್ತು ಸದ್ಯ. ನನ್ನ ಮಗಳನ್ನ ಕೇಳಿದೆ, ನಮ್ಮಮ್ಮ ನನ್ನ ಮಗಳು ಅಳ್ತಿಲ್ಲ ಅಂತ ಕೇಳಿದೆ ನಮ್ಮಮ್ಮನ, ಇಲ್ಲ ಆಟ ಆಡ್ತಿಲ್ಲ ಅಂತ ಹೇಳ್ತಾ ಅವಾಗ ಮೈಸೂರಲ್ಲಿ ಸಮಾಧಾನ ಆಯಿತು. ಆಮೇಲೆ ಬಂದ ತಕ್ಷಣ ನಾನು ಬರೋಕ್ಕಿಂತ ಮುಂಚೆ ಸುಮ್ಮನೆ ಇದ್ಲಂತೆ. ಆಮೇಲೆ ನನ್ನನ್ನು ನೋಡಿ ಅಳ್ತಾ ಇದ್ಲು. ಅವಾಗ ಎತ್ಕೊಂಡು ಆಟಾಡಿಸಿ ಆಮೇಲೆ ಅಮ್ಮ ಟೀ ಇಟ್ಕೊಟ್ರು, ಟೀ ಎಲ್ಲ ಕುಡಿದು ನನ್ನ ಮಗಳು ಆಮೇಲೆ ನೋಡು ನಮ್ಮಮ್ಮ ಇದು ಮಾಡ್ತಾಯಿತ್ತು, ಬೆಳಗ್ಗೆ ಸದ್ದೇ ಇರಲಿಲ್ಲ, ಇವಾಗ ಅಮ್ಮನ ಕಂಡ ತಕ್ಷಣ ಅಳ್ತಾಳೆ ಅಂತ ಹೇಳ್ತಾ ಇತ್ತು. ಆಮೇಲೆ ಇನ್ನೇನು ಮಾಡೋದು, ಊಟಕ್ಕೆ ಚಿತ್ರಾನ್ನ ಮಾಡೋದು ಅಂತ ಹೇಳಿ ಅಮ್ಮ ಕಟ್ ಮಾಡಿ ಇಟ್ಬಿಟ್ಟು ಅನ್ನ ಮಾಡಿ ಇಟ್ಬಿಟ್ಟು ಹೋಗೈತೆ, ಒಗ್ಗರಣೆ ಹಾಕಬೇಕು. ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲ ಸಬ್ಸ್ಕ್ರೈಬ್ ಆಗದೇ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.